ಇಲ್ಲಿ ಸಮಗ್ರ ನೀರಾವರಿ ಆಗ್ಬೇಕಂತ ಎಂಬತ್ತನೇ ದಶಕ ಹಿಡ್ಕೊಂಡು ರೈತ ಸಂಘಟನೆ ಹೋರಾಟ ಮಾಡ್ತಾಯಿದ್ದೀವಿ. ಅವಾಗ ಕೇವಲ ಒಂಬತ್ತು ಕೋಟಿ ಒಳಗೆ ಇಡೀ ವಿಜಯಪುರ ಜಿಲ್ಲಾ ಮುಳವಾಡ ಮೂರನೇ ಹಂತದ ಯೋಜನೆಗಳು ಜಾರಿ ಆಗ್ತಿತ್ತು. ಇವತ್ತು ಲಕ್ಷ ಲಕ್ಷ ಕೋಟಿಗಟ್ಟಲೆ ಸುರುವಂಥ ಪಾಳಿ ಬಂದದ. ಇದನ್ನ ಆಗ್ಬೇಕಂತ ಎಲ್ಲ ನಮ್ಮ ಕಿಸಾನ್ ಸಂಘದಿಂದ ಬಹಳ ಸಲ ಸರ್ಕಾರಕ್ಕೆ ಮನವಿ ಕೊಟ್ಟಿವು, ನಮ್ಮೆಲ್ಲ ಎಮ್ ಎಲ್ ಎಗಳಿಗೆ ಮಂತ್ರಿಗಳಿಗೆಲ್ಲ ಮನವಿ ಕೊಟ್ಟಿವು. ಅವರು ಮಾಡ್ತೇವೆ ಮಾಡ್ತೇವೆ ಅಂತಾರೆ, ರೊಕ್ಕ ದೊಡ್ಡದಾಗದ ಏನು ಮಾಡ್ಕೋತ ಕೇಳಾಕತ್ತಾರೆ. ಅದಕ್ಕೆ ನಾವು ಹಿಂಗೆ ಮಾಡ್ಕೋತ ಹೋದ್ರೆ ಹಂಗೆ ಹೆಚ್ಚಾಕೋತ ಹೋಗ್ತದೆ. ಹೋದ ಸಲ ಎರಡು ಸಾವಿರದ ಇಪ್ಪತ್ತ್ಮೂರಾಗ ಬಿ ಜೆ ಪಿಯವರು ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಡ್ತೇವೆ, ಮುಂದಿನದಕ್ಕೆ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಮೂ ಇಪ್ಪತ್ತೈದು ಇಪ್ಪತ್ತು ಹಿಂಗೇನೋ ಮಾಡಿ ಮುಗಿಸಿದ್ರು. ಆದ್ರೆ ಅವರು ಮಾಡಲಾರ್ದೆ ಹೋಗ್ಬಿಟ್ರು. ಈಗ ಇವ್ರು ಬಂದೇನದ ನಲ್ವತ್ತು ಲಕ್ಷ ಮುಳುಗಡೆ ಆದವ್ರಿಗೆ, ಮೂವತ್ತು ಲಕ್ಷ ಕೆನಲ್ದವ್ರಿಗೆ, ಡಿಸ್ಟ್ರಿಬ್ಯೂಟರ್ಗಳಿಗೆ ಇಪ್ಪತ್ತೈದು ಲಕ್ಷ ಹಿಂಗೆ ಮಾಡ್ಯಾರ. ಮಾಡಿನ ಇವರು ಒಂದು ವರ್ಷ ಆಗಲ್ ಬಂತು. ಮತ್ತು ಇವು ಹಿಂಗೆ ಮುಂದೆ ಒತ್ಕೋತ ಹೋದ್ರೆ ಇವರು ಇಟ್ಟು ಮುಗಿಸಿ ಹೋಗ್ತಾರೆ. ಮುಂದೆ ನಮ್ಗೆ ಆಗೋದು ಯಾವಾಗ, ಬಿಜಾಪುರ ನೀರಾವರಿ ಆಗೋದು ಯಾವಾಗ? ಅದಕ್ಕೆ ನಾವು ಎಲ್ಲ ರೈತರೆಲ್ಲ ಭಾಳ ತಾಪ ಆಗ್ಯದ ರೈತರಿಗೆ. ಯಾಕೋ ಇವರು ದೇವ್ರ ಮಳೆ ಕೊಟ್ಟಂತ ಚಲೋ ಅದ. ಆದ್ರೆ ಯಾವುದೇ ಕಾರಣಕ್ಕೆ ಈ ಎರಡು ವರ್ಷದಾಗ ಏನು ಸಿದ್ದರಾಮಯ್ಯ ಅವರು ಏನು ಗ್ಯಾರಂಟಿ ಕೊಟ್ಟಾರ, ನಮಗೂ ಕೂಡ ನೀ ಬಿಜಾಪುರ ಜಿಲ್ಲೆಗೆ ಸಮಗ್ರ ನೀರಾವರಿ ಗ್ಯಾರಂಟಿ ಕೊಡಬೇಕು. ಅವ್ರ ಹೆಸರ ನಿಜ ಶಾಶ್ವತ ಉಳಿಬೇಕು. ಆಲ್ಮಟ್ಟಿ ಪ್ರಾಜೆಕ್ಟ್ ಆಗಲ್ಲತ್ತ ಎಲ್ಲರ ತಲೆಯಾಗ ಬರ್ಲಾತದ. ಅದಕ್ಕೆ ಸಿದ್ದರಾಮಯ್ಯ ಗಂಡಸ ಮಾಡಿ ಕೂಡ ಮಾಡೋದಂದ್ರೆ ಇದು ಹೆಸರು ಉಳಿತದ. ಸಂಗೊಳ್ಳಿ ರಾಯಣ್ಣ ಹೆಸರು ಹೆಂಗೆ ಉಳಿದಲ್ಲ ಹಂಗೆ ಅವ್ರದ್ದು ಹೆಸರು ಉಳಿತದ. ಅದಕ್ಕೆ ದಯವಿಟ್ಟು ಈ ಐದುನೂರ ಇಪ್ಪತ್ನಾಲ್ಕು ಮೀಟ್ರ್ ಆಗಬೇಕು. ಇದಕ್ಕೆ ಬೇಕಂತ ಹಣಕಾಸಿನ ವ್ಯವಸ್ಥೆ ಎರಡು ವರ್ಷನಾಗ ಮಾಡ್ಬೇಕು. ಬೇಕಾದ್ರೆ ಸಾಲ ಮಾಡ್ಯವರು, ನಾವೇನು ತೊಂದರೆ ಇಲ್ಲ. ಬೇಕಾದ್ರೆ ನೌಕರದಾರ ಪಗಾರ ಬಾಂಡ್ನಾಗ ಇಟ್ಕೊಂಡು ಏನಾರು ಮಾಡಲಿ, ಏನು ತೊಂದರೆ ಇಲ್ಲ. ಆದ್ರೆ ಬಿಡೀ ಬಿಜಾಪುರ ಜಿಲ್ಲೆಗೆ ನೀರಾವರಿ ಆಗೋದು ಐದುನೂರ ಇಪ್ಪತ್ನಾಲ್ಕು ಮೂರನೇ ಹಂತದೊಳಗೆ ಮಾತ್ರ ಸಾಧ್ಯ ಅದು. ಈ ತಿಳುಗು ಇದು ಯಾವುದು ಇದು ಚಿಮ್ಮಲಿಗಿ, ಗುತ್ತಿ ಬಸವಣ್ಣ ಮತ್ತು ನಮ್ದು ಮುಳವಾಡಿ ಎತ್ ನೀರು ಇವೆಲ್ಲ ಕಂಪ್ಲೀಟ್ ಆಗಿಲ್ಲ, ಎಲ್ಲ ಅರ್ಧಕ್ಕರ್ಧಕ್ಕೆ ಉಳ್ದಾವ. ಎಲ್ಲ ತಿರುಗುನಿ ಬ್ರಾಂಚ್ ಕೆನಲ್ದಾಗ ಡಿಸ್ಟ್ರಿಬ್ಯೂಟ್ರಿ ಆಗಿಲ್ಲ. ಇಂಡಿ ಬ್ರಾಂಚ್ ಕೆನಲ್ದಾಗ ಅದು ಪುನಃ ಸೇತನ ಮಾಡ್ತೆ ಅರ್ಧ ಮಾಡ್ರೆ ನಾ ಅರ್ಧ ಉಳ್ದ, ಅದು ಸರಿಯೇನಿಲ್ಲ. ಆಮೇಲೆ I L B C I L B C ಅಂದ್ರೆ ಗುತ್ತಿ ಬಸವಣ್ಣ ಅದು ದಂಡಿಗೆ ನೀರು ಟೇಲ್ ಎಂಡಕ್ಕೆ ಹೋಗೋದು ಆಯ್ತಾ. ಕೆರೆ ತುಂಬಲಿಕ್ಕೆ ಯೋಜನೆಗಳು ಮಾಡ್ಯಾರ. ಯಾವುದದು ಭುಯ್ಯಾರ ಸಂಕ ಮತ್ತು ಅಣಚಿ ಪ್ಯಾಕೇಜ್ ಅವು ಸರಿಯಾಗಿ ನಡೆಯಲ್ಲ. ಭುಯ್ಯಾರ ಪ್ಯಾಕೇಜ್ ಅಂತೂ ಆರು ಕಿಲೋಮೀಟರ್ ಪೈಪೇ ತಿಂದೋಗತ್ತ, ಇನ್ನು ಹ್ಯಾಂಡ್ ಓವರ್ ಆಗ್ತಿತ್ತು ಮೊದಲೇ ಆಗ್ಬಿಟ್ಟದ. ಹಿಂಗೆಲ್ಲ ಆಗ್ಬಿಟ್ರೆ ಬಿಜಾಪುರ ಜನರು ಹೆಂಗೆ ಮಾಡಬೇಕು? ಅದಕ್ಕೆ ಬಿಜಾಪುರ ಶಾಶ್ವತ ಪರಿಹಾರ ಆಗ್ಬೇಕು ನೀರು ಅಂತ ತಿಳ್ಕೊಂಡು ಇಪ್ಪತ್ತೊಂದನೇ ತಾರೀಕಿನ ದಿವಸ ನಾವೇನದ ಡಿ ಸಿ ಆಫೀಸ್ಗೆ ಸ್ಟ್ರೈಕ್ ಮಾಡ್ಬೇಕತ್ತು. ಅದಕ್ಕೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ ಡಿ ಸಿ ಥ್ರೂಯಿಂದ. ಅದಕ್ಕೆ ದಯವಿಟ್ಟು ನಮ್ಮೆಲ್ಲ ಶಾಸಕರು ಮತ್ತು ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು, ನೀರಾವರಿ ಮಂತ್ರಿಗಳು ಗಮನಿಸಬೇಕು. ಅಕಸ್ಮಾತ್ ಇದೇನ್ರ ಹಗರಾಗಿ ತೊಗೊಂಡ್ರಪ್ಪ ಅಂದ್ರೆ ಬಿಜಾಪುರ ಹೊತ್ತಿ ಉರಿತದ, ಅದಕ್ಕೆ ಅವಕಾಶ ಕೊಡಬಾರ್ದು ಅನ್ನೋಂಥ ಎಚ್ಚರಿಕೆಯನ್ನು ಕೂಡ ನಾವು ಈ ಸಂದರ್ಭ ಹೇಳ ಬಯಸ್ತಾ ಇದ್ದೀವಿ.
ಹೆಸರು?
ಭಾರತೀಯ ಕಿಸಾನ್ ಸಂಘದ ಸ್ಟೇಟ್ ಸೆಕ್ರೆಟರಿ ಗುರುನಾಥ್ ಶಂಕರ್ ಬಂದಿ.
ಅಲ್ಲಿ ಫೇಸ್ ಟು ಭಾಗ ಅಂದರೆ ವಿಜಯಪುರ ತಾಲೂಕು ಮತ್ತು ಚಡಚಣ ತಾಲೂಕು ಮತ್ತು ಬಬಲೇಶ್ವರ ತಾಲೂಕದ ಹಳ್ಳಿಗಳು ಉಳ್ದಾವ. ಆ ನೀರಾವರಿ ವಂಚಿತವಾದಂಥ ಪ್ರದೇಶಗಳು ಏನು ಫೇಸ್ ಟೂನಲ್ಲಿ ನೀ ರೇವಣಸಿದ್ದೇಶ್ವರ ಏತ ನೀರಾವರಿಯಲ್ಲಿ ಬರ್ತಾವೆ, ಅದು ಕೂಡ ಶೀಘ್ರದಲ್ಲಿ ಡಿ ಪಿ ಆರ್ ಮಾಡಿ ಸರ್ಕಾರ ಗಮನಕ್ಕೆ ತಗೊಂಡು ಆ ನೀರಾವರಿ ವಂಚಿತ ಹಳ್ಳಿಗಳಿಗೆ ನೀರಾವರಿಯನ್ನು ಒದಗಿಸ್ಲಿಕ್ಕೆ ಈ ಮೊದಲು ಡಿ ಪಿ ಆರ್ ತಯಾರು ಮಾಡಿ ಸರ್ಕಾರ ಆ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳಬೇಕು. ಅದರ ಸಲುವಾಗಿ ನೀರಿನ ಲಭ್ಯತೆ ಕೇಳ್ಯಾರವರು, ಕೇಳೋರು ಸಹಿತ ಅಲ್ಲಿ ಸರಿಯಾಗಿ ವಿಧಾನಸಭೆಯೊಳಗೆ ಉತ್ತರಿಸಲಾಗಲಿಲ್ಲ ಕ ಅಲ್ಲಿ ಸಂಬಂಧಪಟ್ಟವರಿಗೆ. ಅದಕ್ಕೆ ಅದು two point five one four T M C ನೀರು ಐತಿ, ಅದಕ್ಕೆ ಲಭ್ಯತೆ ಐತಿ. ಅದನ್ನು ಈಗಾಗಲೇ ವರದಿ ಮಾಡಿನೂ ಕೂಡ K B J N L ಇದ್ರ ಮುಖಾಂತರ ಮತ್ತು ಎಂ ಬಿ ಪಾಟೀಲ್ಗೆ ಲೆಟ್ರ್ ಕೊಟ್ಟಿದ್ದೆ. ಅದ್ರ ಮುಖಾಂತರ ಈಗಾಗಲೇ ವರದಿ ಸರ್ಕಾರಕ್ಕೆ ಹೋಗೈತಿ. ನಾವುಗಳು ನೂರಾರು ಸಲ ಅರ್ಜಿ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಯವರಿಗೆ ಕೊಟ್ಟಿದ್ದೀವಿ, ಡಿ ಸಿ ಎಮ್ದವರಿಗೆ ಕೊಟ್ಟಿದ್ದೀವಿ ಮತ್ತು ನಮ್ಮ ಜಿಲ್ಲಾ ಎಲ್ಲ ಶಾಸಕರಿಗೆ ಮಂತ್ರಿಗಳಿಗೆ ಕೊಟ್ಟಿದ್ದೀವಿ. ಆದಷ್ಟು ಶೀಘ್ರದೊಳಗಾಗಬೇಕು. ಆ ನಂತರ ಚಡಚಣ ಏತ ನೀರಾವರಿ ಅದು ಕುಂಠಿತ ಆಗ್ಯೈತಿ. ಆದಷ್ಟು ಶೀಘ್ರದೊಳಗೆ ಅದನ್ನು ಎಲ್ಲ ತಯಾರು ಮಾಡಿ ಈಗಾಗಲೇ ಅದು ಮಂಜೂರಾದಂಥ ಕಾಮಗಾರಿ, ಆ ಕಾಮಗಾರಿ ಸಮರೋಪಾದಿಯಲ್ಲಿ ಶೀಘ್ರವಾಗಿ ಮುಗಿಸಿ ರೈತರ ಹೊಲಗಳಿಗೆ ನೀರು ಹರಿಸುವಂತಾಗಬೇಕು. ಅದರಂತೆ ಈ ನಮ್ಮ ಡೋಣಿ ನದಿ ಹೂಳೆತ್ತು ಕಾರ್ಯಕ್ರಮ ಈಗಾಗಲೇ ಸಾರ್ವಾಡಿಕೆನೂ ಹತ್ತು ಕೋಟಿ ತುರ್ತಾಗಿ ಮಾಡ್ಯಾರ. ಅದೊಂದು ಎರಡು ಮೂರು ಕಿಲೋಮೀಟ್ರ್ ಏರಿಯಾ, ಅದು ಇಷ್ಟು ಮಾಡಿದ್ರೆ ಸರಿ ಆಗೋದಿಲ್ಲ. ಈಗ ತುರ್ತು ಏನೋ ಮಾಡ್ಯಾರ, ಆ ಊರ್ದೊಂದು ಸಮಸ್ಯೆ ಬಗೆಹರಿಸ್ಬೇಕಂತೇಳಿ. ಆದ್ರೆ ಈ ನಮ್ಮ ಜಿಲ್ಲೆಯಲ್ಲಿ ಹರಿತಕ್ಕಂಥ ನೂರ ಅರವತ್ತು ಕಿಲೋಮೀಟ್ರ್ ಏನು ಡೋಣಿ ನದಿ ಹರಿತದ, ಆ ಡೋಣಿ ನದಿದು ಪೂರಾ ಹೂಳೆತ್ತು ಕಾರ್ಯಕ್ರಮ ಆಗಬೇಕು. ಅದರ ಸಲುವಾಗಿಯೇ ಹಿಂದೆ ಎಂ ಬಿ ಪಾಟೀಲ್ರು ಅದನ್ನು ತಯಾರು ಮಾಡಿ ಎಲ್ಲ ಪ್ರಾಜೆಕ್ಟ್ ರಿಪೋರ್ಟ್ ತಯಾರು ಮಾಡಿ ಎಲ್ಲ ಇಟ್ಟಾರ. ಈ ಮೊನ್ನೆನೂ ಕೂಡ ಅವ್ರಿಗೆ ಹೇಳ್ದಾಕರೆ ಮತ್ತು ಧಾರವಾಡದೊಳಗೂ ರೈತರಲ್ಲಿ ಕೇಳ್ದಾಕರೆ ಇಲ್ಲ ಮಾಡ್ತೀನಿ ಅಂತಂದಾರ. ಆದಷ್ಟು ಶೀಘ್ರದೊಳಗೆ ಆ ಕಾರ್ಯ ಕೂಡ ಆಗಬೇಕು. ಅದರಂತೆ ಕೇಂದ್ರ ಸರ್ಕಾರ ಈ ಆಲಮಟ್ಟಿ ಮತ್ತು ಇದೇನು ಡೋಣಿ ನದಿ ಹೂಳು ಎತ್ತುವಲ್ಲ ಇದರ ಕಡೆ ಗಮನ ಹರಿಸಿ ಇದಕ್ಕೂ ಕೂಡ ಏನಾದರೂ ಸಹಾಯ ಮಾಡ್ಬೇಕಂತೇಳಿ ನಾವು ಕೂಡ ಕಿಸಾನ್ ಸಂಘದಿಂದ ಒತ್ತಾಯ ಮಾಡ್ಲಾಕತ್ತಿದ್ದೀವಿ. ಅದರಂತೆ ಮುಂದೂ ಕೂಡ ಒತ್ತಾಯ ಮಾಡ್ತೀವಿ. ಆ ನೋಟಿಫಿಕೇಶನ್ ಹೇಳಕತ್ಯಾರ ಆಲಮಟ್ಟಿದು, ಆ ನೋಟಿಫಿಕೇಶನ್ಗೂ ಕೂಡ ನಾವು ರಾಷ್ಟ್ರೀಯ ಅಲ್ಲಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳದಾರ, ನಾಳೆ ಈ ಫೆಬ್ರವರಿ ಆರನೇ ತಾರೀಕಿಗೆ ಬಿಜಾಪುರ ಜಿಲ್ಲೆಗೆ ಬರೋರು ಇದ್ದಾರ, ಅವ್ರ ಮುಖಾಂತರ ಕೂಡ ಪ್ರಧಾನಮಂತ್ರಿಯವರಿಗೆ ಮನವಿ ಸಲ್ಲಿಸುವಂಥ ಒಂದು ಕಾರ್ಯಕ್ರಮ ನಾವು ಮಾಡ್ತೀವಿ. ಸೆಂಟ್ರಲ್ ಗೌರ್ಮೆಂಟದ್ದು ಏನೇ ಸಮಸ್ಯೆ ಇದ್ದರೂ ಕೂಡ ನಮ್ಮ ಸಂಘದ ಮುಖಾಂತರ ನಾವು ಹೋರಾಟ ಮಾಡುವ ನಮ್ಮ ನಿಶ್ಚಯ ಇತ್ತು. ನಮಗೇನು ಆ ಪಾರ್ಟಿ ಈ ಪಾರ್ಟಿ ಏನೂ ಸಂಬಂಧ ಇಲ್ಲ, ನಾವು ಯಾವ ಪಾರ್ಟಿಗೆ ಸಂಬಂಧಪಟ್ಟವರಲ್ಲ. ನಮ್ಮ ಒಟ್ಟು ರೈತರಿಗೆ ಹಿತ ಆಗ್ಬೇಕನ್ನೋದು. ಇನ್ನು ಕಬ್ಬಿಂದು ಹದಿನೈದು ದಿನದಾಗ ಬಿಲ್ ಹಾಕ್ಬೇಕಂತೇಳಿ ಎಲ್ಲ ಹೇಳಿದೆವು. ಫ್ಯಾಕ್ಟ್ರಿ ಚಾಲು ಆಗ್ಬೇಕಂದ್ರು ಫ್ಯಾಕ್ಟ್ರಿ ಚಾಲು ಮಾಡಿ ಕೊಟ್ಟಿವಿ, ಎಲ್ಲ ಆಯಿತು. ತೂಕದೊಳಗೂ ಮೋಸ ಆಗ್ಲಿಕತ್ತದ, ಅವ್ರ ಮೇಲೆ ಆ್ಯಕ್ಷನ್ ತೊಗೋತೀವಿ ಅಂದ್ರು ಇನ್ನೂ ತನಕ ಆ್ಯಕ್ಷನ್ ಇಲ್ಲ. ಆ ಬಿಲ್ ಹಾಕಲಿಕತ್ತಿಲ್ಲ. ಈ ತಿಂಗಳು ಆಗಿ ಹೋದು ಹಿಂಗಾದ್ರೆ ಮುಂದೆ ರೈತರು ಬಾಳ್ವೆ ಮಾಡೋದು ಹೆಂಗೆ? ಅದಕ್ಕೆ ಆದಷ್ಟು ಶೀಘ್ರದೊಳಗೆ ಕಬ್ಬಿನ ಬಿಲ್ಲ ಏನು ಹದಿನೈದು ದಿನದೊಳಗೆ ಹಾಕಬೇಕಾಗಿತ್ತು ಹಾಕಬೇಕು. ಹಾಕಲಿಲ್ಲ ಅಂತಂದ್ರೆ ಈಗ ಈಗ ಎಷ್ಟು ದಿನ ತಡ ಮಾಡ್ತಾರೋ ಅದರ ಬಡ್ಡಿ ಸೇರಿಸಿ ಕೊಡಬೇಕು, ಕಾಯ್ದೆ ಐತಿ. ಅದರ ಪ್ರಕಾರ ರೈತರಿಗೆ ಶೀಘ್ರದೊಳಗೆ ಈ ವಾರದೊಳಗಾಗಿ ಎಲ್ಲ ಕಬ್ಬಿನ ಬಿಲ್ ಹಾಕಬೇಕು. ಅದರಂತೆ ತೊಗರಿ ಮತ್ತು ಮೆಕ್ಕೆಜೋಳದ್ದು ಇವು ಏನದಾವ, ಮೆಕ್ಕೆಜೋಳದ ಈ ಗುಲ್ಬರ್ಗ ಜಿಲ್ಲಾಕ್ಕೆ ಒಯ್ಯಿರಲ್ಲ ಐತಿರ, ಗುಲ್ಬರ್ಗ ಜಿಲ್ಲಾಕ್ಕೆ ಈ ಜಿಲ್ಲಾದವರು ಒಯ್ಲಿಕ್ಕೆ ಹೆಂಗೆ ಸಾಧ್ಯದ? ಅದಕ್ಕೆ ಪ್ರತಿಯೊಂದು ತಾಲೂಕಿನೊಳಗೆ ಮೆಕ್ಕೆಜೋಳ ಕೇಂದ್ರ ಮಾರಾಟ ಇದು ಖರೀದಿ ಕೇಂದ್ರ ಆಗಬೇಕು. ತೊಗರಿದು ಈಗಾಗಲೇ ರಿಜಿಸ್ಟ್ರೇಷನ್ ಮಾಡ್ಕೊಳಕತ್ಯಾರ. ಇವರು ಕಾಟ ಎಂದು ಮಾಡೋರು, ನಮ್ಮ ರೈತರ ಕೈಯಾಗ ದುಡ್ಡು ಎಂದು ಕೊಡೋರು, ಇದು ಸಮಸ್ಯೆ ಆಗೈತಿ. ಆದಷ್ಟು ಶೀಘ್ರದೊಳಗೆ ಆ ಖರೀದಿ ಕೇಂದ್ರ ಪ್ರಾರಂಭ ಮಾಡಿ ರೈತರ ಸಂಕಷ್ಟವನ್ನು ಬಗೆಹರಿಸ್ಬೇಕಂತೇಳಿ ನಾ ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದೀನಿ.
ರೈತರು
ಆ ನಂತರ ಇದರ ಸಲುವಾಗಿಯೇ ಇಪ್ಪತ್ತೊಂದನೇ ತಾರೀಕಿಗೆ, ಇದೇ ಜನವರಿ ಇಪ್ಪತ್ತೊಂದನೇ ತಾರೀಕಿಗೆ ಸಿದ್ದರಾಮೇಶ್ವರ ದೇವಸ್ಥಾನದಿಂದ ಮೆರವಣಿಗೆ ಮೂಲಕ ಹೊರಟು ಡಿ ಸಿ ಕಚೇರಿ ಮುಂದೆ ಬೃಹತ್ ಸಂಖ್ಯೆಯಲ್ಲಿ ರೈತರು ಕೂಡುವಂಥ ಒಂದು ವ್ಯವಸ್ಥೆ ಮಾಡ್ಲಿಕತ್ತಿದ್ದೀವಿ. ಈಗ ಎಲ್ಲ ತಾಲೂಕುಗಳ ಸಂಚಾರ ಮಾಡಿ ಎಲ್ಲ ಹಳ್ಳಿಗಳಿಗೆ ಹೇಳಕತ್ತೀವಿ. ಅದರಂತೆ ಎಲ್ಲ ರೈತರು ಇನ್ನೂ ಹೆಚ್ಚಿನ ಸಂಖ್ಯೆಯೊಳಗೆ ಬರ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೋತೀನಿ. ನನ್ನ ಹೆಸರು ಮಲ್ಲನಗೌಡ ಪಾಟೀಲ್, ಉತ್ತರ ಪ್ರಾಂತದ ಉಪಾಧ್ಯಕ್ಷ, ಭಾರತೀಯ ಕಿಸಾನ್.